ತಲೆ ಮಾಂಸ, ಕೈಮಾ ಚಾಪೀಸ್. ಹಾಂ, ಇನ್ನೊಂದು ಸೇಮ.
ಬೆಳಿಗ್ಗೆ 4 ಗಂಟೆ 5 ಗಂಟೆಗೆ ಜೀರಾ ರೈಸು ಇದೆಲ್ಲ ತಿನ್ನುವರು. ಕೆಲವು ಪೈಲ್ವಾನ್ರುಗಳು ಬರೋರು, ಅಷ್ಟೊತ್ತಿಗೆ ಮುಗಿಸ್ಕೊಂಡು ಎಲ್ಲ ಬರೋರು. ಪುಟ್ಟಮ್ಮನ ಮನೆ ಅಂತಂದ್ರೆ ಬಹಳ ಇದು.
ನಿಮ್ಗೆ ಆಫೀಸಾ?
ದುಬಾರಿ ಇಲ್ಲ. ಈಗ ನೀವು ಒಂದು ಹೋಟ್ಲ್ ಹೋಗಿ ಅಫಿಷಿಯಲ್ ಒಂದು 200 ರೂಪಾಯಿ ತಗೋತಾರೆ, 100 ರೂಪಾಯಿ ಊಟ ಮಾಡ್ಕೊಂಡು ಹೋಗ್ತೀವಿ.
ತಾಳಿ ಅದು ಉಪ್ಪಿಟ್ಟು ಅಂದ್ಬಿಟ್ಟು ಅಂದರೆ ಬನ್ನಿ ಅಲ್ಲೇ ನೋಡೋಣ.
ನಮ್ಮದು ಪುಟ್ಟಮ್ಮ ಹೋಟ್ಲು ಮನೆಯಲ್ಲಿ 80 ವರ್ಷದಿಂದ ನಡೀತಾ ಇತ್ತು.
ಹಾಂ
ರೀಸನೇಬಲ್ ಅಂದರೆ ಮೈಸೂರು ಸಿಟಿಲಿ ಎಲ್ಲೂ ಸಿಗಲ್ಲ ನಿಮಗೆ, ಅಷ್ಟು ರೀಸನೇಬಲ್.
ಹಾಂ, ಹಿಂಗೆ
ಎಲ್ರಿಗೂ ಆಟೋ ಡ್ರೈವರ್ಗಳಿಂದ ಹಿಡಿದು ಕೂಲಿ ಕಾರ್ಮಿಕರಿಂದ ಬಂದು ಕಮ್ಮಿ ರೇಟಲ್ಲಿ ಮಾಡ್ತಾ ಇದ್ದಾರೆ. ಅಂದ್ರೆ ಕಮ್ಮಿ ರೇಟು, ನಮ್ಗೆಲ್ಲ ಕಮ್ಮಿ ರೇಟೇ ಬೇಕಾಗಿರೋದು. ಫಸ್ಟ್ ಕ್ಲಾಸ್ ಆಗಿದೆ, ಇದು ಮನೆ ಫುಡ್.
ಇವತ್ತಿಂದೆಲ್ಲ ಮನೆ ಅಡಿಗೆ, ನಾವು ಏನು ಮಾಡೋದಿಲ್ಲ.
ಮನೆ ಅಡಿಗೆ.
ನಮ್ಮ ಹತ್ರ ಇರೋ ಗಿರಾಕಿಗಳೆಲ್ಲ ಎಲ್ಲ 30 ವರ್ಷ 40 ವರ್ಷದವರೇ.
ಇವರು ಮೈಸೂರಿನ ಅಗ್ರಹಾರದಲ್ಲಿ ಸುಮಾರು 90 ವರ್ಷದಿಂದ ನಾನ್ ವೆಜ್ ಹೋಟೆಲ್ನ ಮಾಡ್ಕೊಂಡು ಬರ್ತಿದ್ದಾರೆ. ಅಗ್ರಹಾರದಲ್ಲಿ ನಾನ್ ವೆಜ್ ಹೋಟ್ಲು ಇಷ್ಟೊಂದು ಫೇಮಸ್ಸು ಯಾವುದಪ್ಪ ಅಂತೀರಾ? ಹೇಳ್ತೀನಿ. ಹೇಳೋದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮೈಸೂರಲ್ಲಿ ಈ ಹೋಟ್ಲು ಹೆಸರು ಹೇಳ್ತಿದ್ದಂಗೆ ಆ ಹೋಟ್ಲ ನಮಗೆ ಗೊತ್ತು ಬಿಡಿ, ನಾವಲ್ಲಿ ಊಟ ಮಾಡಿದ್ದೀವಿ ತುಂಬ ಸಲ ಅಂತಾರೆ. ಅದು ಯಾವುದಪ್ಪ ಅಂತ ಅಂದರೆ ಪುಟ್ಟಮ್ಮ ನಾನ್ ವೆಜ್ ಹೋಟೆಲ್. ಇವರು 10ಲ್ಲ 20ಲ್ಲ, ಸುಮಾರು 90 ವರ್ಷಗಳಿಂದ ಮನೆಯಲ್ಲೇ ಊಟ ತಯಾರಿಸಿ ಹೋಟೆಲ್ ನಡ್ಸ್ಕೊಂಡು ಬರ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಪಕ್ಕ ನಾಟಿ ಸ್ಟೈಲಲ್ಲಿ ಮುದ್ದೆ, ಕೋಳಿ ಸಾರು, ಮಟನ್ ಸಾರು, ನಾನ್ ವೆಜ್ನಲ್ಲಿ ಯಾವ್ಯಾವ ಐಟಮ್ ಇದೆಯೋ ಎಲ್ಲ ಐಟಮ್ನು ಮಾಡ್ತಾರೆ. ಈ ಹೋಟೆಲ್ 90 ವರ್ಷದ ಹಳೆಯದಾಗಿರೋದ್ರಿಂದ ಹಳೆ ಕಾಲದಲ್ಲಿ ಪೈಲ್ವಾನ್ಗಳಿಗೆ ಈ ಹೋಟೆಲ್ ತುಂಬ ಫೇಮಸ್ ಆಗಿತ್ತಂತೆ. ಈಗಲೂ ತುಂಬಾ ಫೇಮಸ್ ಆಗಿದೆ ಈ ಹೋಟೆಲ್ಲು. ಅದರಲ್ಲಿ ಸ್ಪೆಷಲ್ ಅಂದರೆ ಭಾನುವಾರ ಇವ್ರು ಮಾಡೋ ತಲ್ಕಾಲ್ ಬಿರಿಯಾನಿ ಮತ್ತು ಎರಡು ಥರ ಕೈಮಾ ಸಾಂಬಾರು, ಒಂದು ಕೈಮಾ ಗೊಜ್ಜು ಮತ್ತು ಇನ್ನೊಂದು ಕೈಮಾ ಸಾಂಬಾರು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅಗ್ರಹಾರದಲ್ಲಿ ನೀವೇನಾದರೂ ಈ ಪುಟ್ಟಮ್ಮ ಹೋಟೆಲ್ಗೆ ವಿಸಿಟ್ ಮಾಡಿಲ್ಲ ಅಂದರೆ ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ನಮ್ಮ ಚಾನಲ್ಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ತಲೆ ಮಾಂಸ, ತಲೆ ಮಾಂಸ, ಬೋಟಿ, ಚಿಕನ್ನು, ಚಿಕನ್ ಕೈಮಾ ಚಾಪೀಸ್, ಹಾಂ, ಕೈಮಾ ಸಾರು, ಹಾಂ, ಇದು mutton chops. ಬ್ರೈನ್ ಗೀನೆಲ್ಲ ಬರಬೇಕು, ಬಂದಿಲ್ಲ, ಅದೇ ಮಾಡ್ತೀವಿ.
ಗೀ ರೈಸು.
ಇದು ಅವಾಗೆಲ್ಲ ಗ್ಯಾಸು ಪಾಸು ಏನು ಇಲ್ಲ.
ಹಾಂ. ಹಾಂ, ಸೌದೆ ಒಲೆ.
ಹೌದು, ಫೈನ್. ಎಲ್ಲ ಇದೇ ಥರ ತಟ್ಟೆ ಕೊಡೋರು, ಮಾಡೋರು, ಫಸ್ಟ್ ಕ್ಲಾಸ್ ಆಗಿದೆ.
ಹಾಂ.
ಇಲ್ಲಾಂದರೆ ಬನ್ನಿ, ಅಲ್ಲೇ ನೋಡೋದ.
ಪುಟ್ಟಮ್ಮ ಅವ್ರ ತೀರೋಗಿ.
ಮಳೆ ಬರಂಗಿದೆ, ಬರಬೇಕು.
ಮುದ್ದೆ ತಿನ್ನಂಗೆ ರೈಸ್ ಬರಲ್ಲ, ಮುದ್ದೆ ತಿನ್ನಂಗೆ ರೈಸ್ ಬರಲ್ಲ, ಅದಕ್ಕೆ ಹೇಳ್ತಾರದು.
ಹೌದಾ?
ರೈಸ್ ಬರ್ಬೇಕಾದ್ರೆ ಸ್ವಲ್ಪ 10 ನಿಮಿಷ ವೆಯ್ಟ್ ಮಾಡ್ಬೇಕು.
ಶೇರ್ವ ಏನಾದ್ರು ತಗೋಬಿಡು. ಹೀಗೆ ಉಪ್ಪಿಟ್ಟು ತಂದಿದ್ದೀನಿ ನಾನು.
ठीक है। हाँ हाँ हाँ, हम अभी बैंक में हैं, 2-3 मिनट।
ರೈಸ್ ಬರ್ಬೇಕು, ರೈಸ್ ಖಾಲಿ ಆಗ್ಬಿಡಿ.
ಮೊಟ್ಟೆ.
170, 120.
ಒಳ್ಳೆ ಊಟ, ಏನ್ ತೊಂದರೆ ಇಲ್ಲ. ಎಲ್ರಿಗೂ ಆಟೋ ಡ್ರೈವರ್ಗಳಿಂದ ಹಿಡಿದು ಕೂಲಿ ಕಾರ್ಮಿಕರಿಂದ ಬಂದು ಕಮ್ಮಿ ರೇಟಲ್ಲಿ ಮಾಡ್ತಾ ಇದ್ದಾರೆ. ಅದು ಮನೆ ಊಟ ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ. ಬೇರೆ ಹತ್ರ ಅವೆಲ್ಲ ಬಣ್ಣ ಗಿಣ್ಣ ಕಟ್ಟೋದು ಏನೂ ಇಲ್ಲ, ಎಲ್ಲ ನ್ಯಾಚುರಲ್. ಎದುರುಗಡೆ ಹಾಕ್ತಾರೆ, ಎದುರುಗಡೆ ಕೊಡ್ತಾರೆ. ಅದು ಕಮ್ಮಿ ರೇಟು, ನಮ್ಗೆಲ್ಲ ಕಮ್ಮಿ ರೇಟೇ ಬೇಕಾಗಿರೋದು.
ಟೇಸ್ಟ್ ಕೊಟ್ಟು ಕಮ್ಮಿ ರೇಟು.
ಫಸ್ಟ್ ಕ್ಲಾಸ್ ಆಗಿದೆ. ಇದು ಮನೆ ಫುಡ್.
ಸೌದೆ ಒಲೆಯಲ್ಲಿ ಬೇಯಿಸ್ತಾರೆ, ಮಾಡ್ತಾರೆ, ಎಲ್ಲ ಇದೆ, ಚೆನ್ನಾಗಿದೆ.
ಹ್ಞೂ.
ಅದರಲ್ಲಿ ಎರಡು ಮಾತಿಲ್ಲ.
ಹಾಂ, ನೀವು ಯಾವಾಗಿಂದ ಬರ್ತೀರಾ ಸರ್ ತಿನ್ನೋದು?
ನಾವು ಅವ್ರ ಅಜ್ಜಿ ಕಾಲದಿಂದನೂ ನಮ್ಮ ತಂದೆ ಅವ್ರು ಕರ್ಕೊಂಡೋಗೋರು.
ಹಾಂ
ಬೆಳಿಗ್ಗೆ 4 ಗಂಟೆ 5 ಗಂಟೆಗೆ ಜೀರಾ ರೈಸು ಇದೆಲ್ಲ ತಿನ್ನುವರು.
ಹಾಂ ಹಾಂ ಹ್ಞೂ ಹಾಂ ಹಾಂ ಹ್ಞೂ
ಕೆಲವು ಪೈಲ್ವಾನ್ರುಗಳು ಬರೋರು, ಅಷ್ಟೊತ್ತಿಗೆ ಮುಗಿಸ್ಕೊಂಡು ಎಲ್ಲ ಬರೋರು. ಪುಟ್ಟಮ್ಮನ ಮನೆ ಅಂತಂದ್ರೆ ಬಹಳ ಇದು.
ಹ್ಞೂ
ಇಲ್ಲೇ KR police station ಹಿಂಭಾಗ ಬಹಳ ಒಂದು ಇತ್ತು.
ಹಾಂ ಹ್ಞೂ
ಈಗ ಅವ್ರ ಮೊಮ್ಮಗಳು ಮಾಡ್ತಾವ್ರೆ, ಚೆನ್ನಾಗಿದೆ.
ಹಾಂ ಹ್ಞೂ ಹ್ಞೂ
ಏನ್ ತೊಂದ್ರೆ ಅಡುಗೆ ಅನ್ನೋದು ಯಾವುದೂ ಇಲ್ಲ, ಯಾವ್ದು ಬೆರ್ಸಲ್ಲ, ಮಾಡಲ್ಲ, ಅದು ಬೇರೆ ತರ ಇದು ಟೇಸ್ಟಿಂಗ್ ಪೌಡ್ರು ಹಾಳು ಹುಳು ಹಾಕಲ್ಲ.
ಹಾಂ ಹ್ಞೂ
ಮನೆ ಏನ್ ಫುಡ್ ಇದೆ ಆ ಥರ ಸಿಗುತ್ತೆ, ಅದಕ್ಕೆ ಬರ್ತೀವಿ.
ಹ್ಞೂ. ನೀವು ಜಾಸ್ತಿ.
ನಮ್ಮಲ್ಲೂ ಮಾಡ್ತೀವಿ, ಆದ್ರೆ ಟೇಸ್ಟ್ ಇದೆ, ಟೇಸ್ಟ್ ಇದೆ, ಬರ್ತೀವಿ.
ಹಾಂ ಹ್ಞೂ
ಈಗ ಏನೋ ಎಮರ್ಜೆನ್ಸಿ ಎಲ್ಲ ಹೋಗ್ಬೇಕು, ಅಯ್ಯೋ ಪಾಪ ಇಲ್ಲೊಂದು ಏನಾರು ಮುದ್ದೆ ತಿನ್ಕೊಂಡು ಹೋಗಿ ಮಾಡ್ಕೊಂಡು ಹೋಗೋಣ ಅಂತ ಬರ್ತೀವಿ.
ಹಾಂ ಹಾಂ
ಅದು ರೇಟು ಇದು ರೀಸನಬಲ್ ಆಗಿದೆ.
ರೀಸನಬಲ್. ಹ್ಞೂ. ಜಾಸ್ತಿ ಏನು ಆರ್ಡರ್ ಮಾಡ್ತೀರಾ ಸರ್ ಬಂದರೆ ನೀವು ಇಲ್ಲಿ?
ನಾವೀಗ 2 ಮುದ್ದೆ ಮಾಡಿದ್ದೀನಿ, ನನಗೆ ಮುದ್ದೆ ಇಷ್ಟ, ಮುದ್ದೆ ಮಾಡಿದ್ದೀನಿ.
ಹಾಂ ಹಾಂ
ತಲೆ ಮಾಂಸ ಮಾಡಿದ್ದೀನಿ, ನಮಗೆ ತಲೆ ಮಾಂಸ ಬೋಟಿ ಇಷ್ಟ, ಅದನ್ನು ತಗೊಂಡಿದ್ದೀನಿ.
ಹಾಂ ಹ್ಞೂ
ದುಬಾರಿ ಇಲ್ಲ. ಯಾರು ಏನೋ ಈಗ ನೀವು ಒಂದು ಹೋಟ್ಲ್ ಹೋಗಿ ಆಫೀಸಲ್ಲಿ ಒಂದು 200 ರೂಪಾಯಿ ತಗೋತಾರೆ, ನೀವು 100 ರೂಪಾಯಿ ತಗೋತಾರೆ, ಸಾಕು ನಮ್ಗೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ.
100 ರೂಪಾಯಿ ಊಟ ಮಾಡ್ಕೊಂಡಿದ್ದೀನಿ.
100 ರೂಪಾಯಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು.
ಆರಾಮಾಗಿ 100 ರೂಪಾಯಿ ಊಟ ಮಾಡ್ಬೋದು. ನೀವು ಹಾಫ್ ರೈಸ್ ತಗೊಳ್ಳಿ, ಏನ್ ಮನುಷ್ಯ ಎಷ್ಟು ತಿಂತಾನೆ?
ಹ್ಞೂ ಹ್ಞೂ ಹ್ಞೂ
ಒಂದು ಹಾಫ್ ರೈಸ್, 2 ಮುದ್ದೆ, ಇಲ್ಲ ಒಂದು ಮುದ್ದೆ, ಒಂದು ಹಾಫ್ ರೈಸು ಎಷ್ಟು ಕೊಡ್ಬೋದು?
ಹ್ಞೂ
ಅದೇ ಬೇರೆ ಹೋಟ್ಲಿಗೆ ಹೋದ್ರೆ 200-250 ರೂಪಾಯಿ ಕೊಡ್ಬೋದು, ಈ 100 ರೂಪಾಯಿ ಊಟ ಮಾಡ್ಬೋದು.
ಹ್ಞೂ. ಅದೇ ಸರಿ, ತಿನ್ನಿ ಸರ್.
ಓಕೆ ಸರ್, thank you. ಅದೇ ನಾವು ಆಮೇಲೆ ನಾವು ಕೇಳಿದ್ ಕೊಡ್ತಾರೆ, ಸರ್ ಇದಾಕಿ ನಾಲ್ಗೆ ಹಾಕಿ ನಮ್ಗೆ ಇದು ಬೇಕು, ಇದೇ ಕೊಡಿದ್ರೆ ಅದು ಕೊಡ್ತಾರೆ.
ಹಾಂ ಹ್ಞೂ. ಪೀಸ್ಗಳು
ಅದು ಏನು
ಬೇಡ, ಗಾಡಿ ಗಾಡಿ ನೋಡಿ.
ನೀವು ಏನು ಪೀಸ್ ಕೇಳ್ತಾರೆ ಅದೇ ಪೀಸ್ ಹಾಕ್ಕೊಡ್ತಾರೆ.
ಹ್ಞೂ ಕೊಡ್ತಾರೆ ಸರ್, ನಮ್ಗೆ ಇದೇ ಕೊಡಿ, ಇದೇ ಕೊಡ್ತಾರೆ. ಎರಡು ಮಾತು.
ಹೊಟ್ಟೆ ಇಸ್ಕೊ.
ಅಣ್ಣ, ಮುದ್ದೆ ಕೊಡ್ಬೇಕು ಅಣ್ಣ, ಮುದ್ದೆ. ಏನಿಲ್ಲ, ನಿಮ್ಗೆ ಆಫೀಸಾ? ಆಫೀಸ್ ಚಪಾತಿ ಇಲ್ಲ.
ಅಲ್ಲಿಗೆ ನಾಲ್ಕು ಇದಾಕ್ಬಿಡು, ಕೈ ಹಾಕ್ಬಿಡು ನಾಲ್ಕು.
200, 260,
ಮತ್ತೆ ಒಂದು ಹಾಕು, ಇದಾಕ್ಬಿಡು, ತಲೆ ಮಾಂಸ ಹಾಕ್ಬಿಡು.
260, 100, 360, ಒಂದು 40, 400, 420, 400, 400.
ಮಳೆ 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 ಇಲ್ಲೇ ಮಾಡಿ.
ಹಿಂಗೆ ಮಾಡಿದ್ರಿ?
ನಮ್ಮದು ಪುಟ್ಟ ಹೋಟ್ಲು ಮನೆಯಲ್ಲಿ 80 ವರ್ಷದಿಂದ ನಡೀತಾ ಇತ್ತು.
ಹಾಂ ಹ್ಞೂ
ಈಗ ನಾವು ನಮ್ಮ ಅಜ್ಜಿ ತೀರ್ಕೊಂಡ್ಮೇಲೆ ನಾವು ಇದನ್ನು ಪಾರ್ಟ್ ಮಾಡಿದ್ವಿ, ಬ್ರಾಂಚ್ ಮಾಡಿದ್ವಿ.
ಹಾಂ ಓಕೆ. ಹ್ಞೂ
ಒಂದು ಮೆಂತ್ಯಮುಳಿಗೆಲ್ಲಿ ಮಾಡಿ, ಒಂದು ಇಲ್ಲಿ ಮಾಡಿದ್ವಿ.
ಹ್ಞೂ
ಇದು ಸ್ಟಾರ್ಟ್ ಮಾಡಿ ಇಲ್ಲಿ 12 ವರ್ಷ ಆಗಿದೆ.
12 ವರ್ಷ ಆಯ್ತು.
12 ವರ್ಷ ಆಗಿದೆ.
ಮುಂಚೆ ಎಲ್ಲ ಅವಾಗೆಲ್ಲ ಹೆಂಗೆ ಮಾಡ್ತಾಯಿದ್ರಿ?
ಮನೇಲಿ ಮಾಡ್ತಾಯಿದ್ವಿ, ಮನೇಲೇ ಮಾಡ್ತಾಯಿದ್ವಿ.
ಮನೆಯಲ್ಲೇ ಫುಲ್ಲು?
ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಆಗಿ 9 ಗಂಟೆಗೆ ಕ್ಲೋಸ್ ಆಗ್ತಾಯಿತ್ತು.
ಹ್ಞೂ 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 ಓಕೆ.
ನಾವು ನಾನ್ ವೆಜ್ಜೇ ಮಾಡೋದು, ಮೊದಲಿಂದಲೂ ನಾನ್ ವೆಜ್ಜೇ ಇರೋದು.
ಹ್ಞೂ ಸರಿ ಸರಿ. ಹ್ಞೂ
ಇದು 80 ವರ್ಷದಿಂದ ಮನೇಲಿ ನಡ್ಕೊಂಡು ಬರ್ತಾ ಇದೆ.
ಹ್ಞೂ
ಇದನ್ನು ನಾವು ಕಂಟಿನ್ಯೂ ಮಾಡಿದ್ದೀವಿ.
ಹ್ಞೂ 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 ಏನೇನು ಸಿಗುತ್ತೆ ಸರ್ ಇಲ್ಲಿ?
ಇಲ್ಲಿ ಬೋಟಿ, ಕೈಮಾ, ತಲೆ ಮಾಂಸ ಪಲಾವ್ ಸಿಗುತ್ತೆ, ತಲೆ ಮಾಂಸ ಸಿಗುತ್ತೆ, ಮೆದುಳು ಸಿಗುತ್ತೆ,
ಹಾಂ ಹ್ಞೂ ಹ್ಞೂ ಹಾಂ
ಚಿಕನ್ ಸಿಗುತ್ತೆ, ಮುದ್ದೆ, ಚಪಾತಿ, ಗೀ ರೈಸ್.
ಹ್ಞೂ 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 ಅದೇ ರೇಟ್ ಫುಲ್ ರೀಸನಬಲ್ ಕೊಡ್ತೀರಾ?
ನಾವು ರೀಸನೇಬಲ್ ಅಂದರೆ ಮೈಸೂರು ಸಿಟಿಲಿ ಎಲ್ಲೂ ಸಿಗಲ್ಲ ನಿಮಗೆ, ಅಷ್ಟು ರೀಸನೇಬಲ್.
ಜನ ಜಾಸ್ತಿ ಬಂದು. ಹಾಂ ಹ್ಞೂ
ಮೊದಲಿಂದಲೂ ರೀಸನೇಬಲ್ ಆಗೇ ಬಂದಿದೆ, ಈಗಲೂ ಅದೇ ರೀಸನೇಬಲ್ ಕಂಟಿನ್ಯೂ ಆಗಿದೆ.
ಹ್ಞೂ
ಅಂತಾರೆ ಅಂದರೆ ನಮ್ಮದು ಇವತ್ತಿಂದೆಲ್ಲ ಮನೆ ಅಡಿಗೆ, ನಾವಿಲ್ಲೇನು ಮಾಡೋದಿಲ್ಲ, ಎಲ್ಲ ಮನೇಲಿ ಲೇಡೀಸೇ ಮಾಡೋದು.
ಹ್ಞೂ ಓಕೆನಾ? ಮನೆ ಅಡುಗೆ. ಹ್ಞೂ
ಲೇಡೀಸ್ ಅಡಿಗೆ ಆದ್ದರಿಂದ ಜನ ಅದನ್ನು ಇಷ್ಟಪಟ್ಟು ಬರ್ತಾರೆ. ನಮ್ಮ ಹತ್ರ ಇರೋ ಗಿರಾಕಿಗಳೆಲ್ಲ 30 ವರ್ಷ 40 ವರ್ಷದವರೇ ಇರೋದು.
ಹ್ಞೂ ಫುಲ್ ನ್ಯಾಚುರಲ್ ಐಟಮ್ಸ್ ಎಲ್ಲ ಮನೇಲಿ ಯೂಸ್ ಮಾಡಿ.
ನ್ಯಾಚುರಲ್ ಐಟಮ್ಸು, ಮನೆ ಅಡಿಗೆ ಎಲ್ಲ ಲೇಡೀಸೇ ಮನೇಲಿ ಮಾಡೋದು.
ಹ್ಞೂ
ಯಾವ ರೋಡಲ್ಲಿ ಹೋಗೋದು ಈಗ?
ಒಂಥರ ಮೈ ಚಳಿಸ್ತೀನಿ. ಮುದ್ದೆ ಹಾಕ್ತಾರೆ ಒಂದ್ಸಲ. ನಾನು ಮಾಡಿ ಸೌಕರ್ಯ.
ತಲೆ ಮಾಂಸನಾ?
ತಲೆ ಮಾಂಸ.
ಹೌದು.